ಹಾಸನಾಂಬೆ ದರ್ಶನಕ್ಕೆ ಗಣ್ಯರ ಮಹಾನ್ ಎಂಟ್ರಿಗೆ ಬ್ರೇಕ್ ಹಾಕಲಾಗಿದೆ. ಯಾವುದೇ ಶಿಷ್ಟಾಚಾರ ಪಾಲನೆ ಸಂಬಂಧ ಕಟ್ಟುನಿಟ್ಟಿನ ನಿಯಮ ಪಾಲನೆ ಮಾಡಲಾಗಿದ್ದು, ಶಾಸಕರು, ಸಚಿವರು ಹಾಗೂ ಅವರ ಕುಟುಂಬ ಸದಸ್ಯರಿಗೆ ಜಿಲ್ಲಾಡಳಿತದಿಂದಲೇ ವಾಹನ ನಿಯೋಜನೆ. ಹಾಸನದ ಪ್ರವಾಸಿಮಂದಿರದಿಂದ ತಮ್ಮದೇ ಆದ ವಾಹನದಲ್ಲಿ ಗಣ್ಯರನ್ನ ಕರೆತರುವಂತ ಜಿಲ್ಲಾಡಳಿತ ಸಿಬ್ಬಂದಿ ಮತ್ತು ಐಬಿ ಬಳಿ ಬಂದು ಅಲ್ಲಿಂದ ಜಿಲ್ಲಾಡಳಿತದ ಶಿಷ್ಟಾಚಾರ ವಾಹನದಲ್ಲಿ ಬಂದ ಶಾಸಕ ಎ ಮಂಜು. ಕುಟುಂಬ ಸಮೇತವಾಗಿ ಹಾಸನಾಂಬೆ ದರ್ಶನಕ್ಕೆ ಆಗಮಿಸಿದಂತ ಎ ಮಂಜುರವರು ದೇವಾಲಯದ ಬಳಿ ಶಾಸಕರ ವಾಹನಕ್ಕೂ ಕೂಡ ನಿರ್ಬಂಧ ಹಿನ್ನೆಲೆಯಲ್ಲಿ ಶಿಷ್ಟಾಚಾರ ವಾಹನದಲ್ಲಿ ಆಗಮಿಸಿದ ಎ ಮಂಜು.
ನಾನು ಇಲ್ಲೇ ಇರ್ತೀನಿ.
ಸ್ವಲ್ಪ ಸೈಡಿಗೆ ಹಂಗೆ.
ಹಂಗೆ ಸೈಡಿಗೆ ಸರ್. ಸರ್, ಹಂಗೆ ಸೈಡು ಸರ್.
ಅವ್ರನ್ನೇ ಒಂದು ನಿಮಿಷ ನಿಂತ್ಕೊಳ್ಳೋಕೆ.
ಬೇಡ ಬೇಡ.
ಜೊತೆಲಿ ಒಂದು ಫೋಟೋ ಹೊಡಿತಾರಲ್ಲ. ನಮಸ್ಕಾರ.
ಒಂದು ನಿಮಿಷ, ಅವ್ರು ಬರಲಿ.
ಹೋಗ್ಬೇಕೇನ್ರಪ್ಪ? ಹಲೋ, ಅಪ್ಲೈ ಕೊಟ್ರು.